ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಮತ್ತು ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ, ಡಾಂಬರ್ಗೆ ಅಟ್ಯಾಚ್ ಆದಂಗೆ 1 ಎಕರೆ 5 ಗುಂಟೆ ಜಾಗ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿ ಗೇಟ್ ಹಾಕಿದ್ದಾರೆ, ಫೆನ್ಸ್ ಹಾಕಿದ್ದಾರೆ. 1 ಎಕರೆ 5 ಗುಂಟೆ ಜಾಗ, ಒಂದೇ ಪ್ಲಾಟ್ ಆಗೈತೆ. ಕೆಂಪು ಭೂಮಿ ನೋಡಿ, ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಬಾಕ್ಸ್ ಇದ್ದಂಗಿದೆ. ಊರಿಗೆ ಅಟ್ಯಾಚ್ ಇದೆ, ಗ್ರಾಮಕ್ಕೆ ಅಟ್ಯಾಚ್ ಇರುವಂಥ ಜಾಗ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ನಾಲ್ಕು ಮೂಲೆ ಚೌಕಟ್ಟಿದ್ದಂಗಿದೆ, ಬಾಕ್ಸ್ ಟೈಪ್ ಇರುವಂಥ ಜಾಗ. Red red soil. Talakadu Malavalli main ರೋಡಿಂದ ಒಂದು 50 ಮೀಟ್ರ್ ಒಳಕ್ಕೆ, ಅದು ಡಾಂಬರ್ ರಸ್ತೆ, ಗ್ರಾಮಕ್ಕೆ ಅಟ್ಯಾಚ್ ಇರುವಂಥ ಜಾಗ. ತುಂಬ ಚೆನ್ನಾಗಿದೆ. ಪಕ್ಕದಲ್ಲೇ ಒಂದು ದೊಡ್ಡ ಕೆರೆ ಇದೆ ನೋಡಿ, ದೊಡ್ಡದೊಂದು ಕೆರೆ ಇದೆ. ನೀರಿಗೇನು ಸಮಸ್ಯೆ ಆಗಲ್ಲ. ಮತ್ತು ನಿರಂತರ ಜೊತೆ ಕರೆಂಟ್ ಇರ್ತದೆ, 24 ಟೈಮ್ಸ್ ಕರೆಂಟ್ ಇರ್ತದೆ. ಗ್ರಾಮದಿಂದ ನೀರು ಸಹ ಪಡ್ಕೋಬೋದು, ವಾಟರ್ ಸಪ್ಲೈ ನೀರಾಗುತ್ತೆ, ವಾಟರ್ ಸಪ್ಲೈ ನೀರಾಗುತ್ತೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ಬಾಕ್ಸ್ ಟೈಪ್ ಇರುವಂಥ ಜಾಗ. 1 ಎಕರೆ 5 ಕುಂಟೆ. ಮಳವಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ರೆಡ್ ಆ್ಯಂಡ್ ಶೇಪಲ್ಲಿ ಐತೆ, ರೆಡ್ ಆ್ಯಂಗಲ್ ಶೇಪಲ್ಲಿ ಐತೆ. ಆಸಕ್ತರು CK property ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. CK ಪ್ರಾಪರ್ಟಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ತೆ.